ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ಒಬ್ಬನೇ ನಿಂತಿರುವಾಗ ಅವನ ಕಾಲ ಹತ್ರ ಬಾಲ್ ಬಂದು ಬೀಳುತ್ತೆ. ನೋಡುವಾಗ ವಜ್ರೇಶ್ವರಿ ಬಂದು ನಿಂತ್ಕೊಂಡು ಆಟ ಆಡ್ತಾ ಆಡ್ತಾ ಬಾಲ್ ಚೇಸ್ ಮಾಡ್ಕೊಂಡು ಹೋಗಿ ಎಷ್ಟೋ ಮಕ್ಕಳು ಆಕ್ಸಿಡೆಂಟ್ಗೆ ಬಲಿಯಾಗಿಬಿಟ್ಟಿದ್ದಾರೆ ಜೀವ. ಆಗಾಗ ಪೇಪರಲ್ಲಿ ಈ ಥರ ನ್ಯೂಸ್ ಬರ್ತಾನೆ ಇರುತ್ತೆ, ನೀನು ಓದಿದೀಯಾ ಅಂತ ಅಂದ್ಕೊಂಡಿದ್ದೀನಿ. ಯಾಕೋ ಇವತ್ತು ನಿನಗೆ ಈ ವಿಷಯನ ಹೇಳಬೇಕು ಅನ್ನಿಸ್ತು. ಅದೃಷ್ಟ ದೇವರು ಯಾವಾಗಲೂ ನಮ್ಮ ಜೊತೆನೇ ಇರಲ್ಲ, ಸ್ಪೆಷಲಿ ಮಕ್ಕಳ ವಿಷಯದಲ್ಲಿ ಅಂತಾಳೆ ವಜ್ರೇಶ್ವರಿ. ಆಗ ಕೆಳಗಿರೋ ಬಾಲ್ನ ಜೀವ ಎತ್ಕೊಂಡು, ನೀವು ಹೇಳಿದ ಕರೆಕ್ಟೇ, ಯಾವಾಗಲೂ ಜೊತೆಗಿರೋಕ್ಕಾಗಲ್ಲ ಅಂತ ಮಕ್ಕಳಿಗೆ ದೇವರು ಅಪ್ಪ ಅಮ್ಮನ ಬಳವಳೆಯಾಗಿ ಕೊಟ್ಟಿರ್ತಾನೆ. ನನ್ನ ಡ್ಯೂಟಿನ ನೀವು ಮಾಡಿ ಅಂತ ಅದೆಲ್ಲ ನಿಮಗೆ ಅರ್ಥ ಆಗುತ್ತೆ. ತಾಯ್ತನ ಅಂದರೆ ಗೊತ್ತೇ ಇಲ್ವಲ್ಲ. ಅದೃಷ್ಟಕ್ಕೆ ರಚನಾ ಅಂತ ಒಬ್ಬಳು ಮಗಳು ಸಿಕ್ಕಿದ್ಲು, ಅವಳ ಪ್ರೀತಿ ನಿಮಗೆ ಅರ್ಥ ಆಗಲಿಲ್ಲ. ನಿಮ್ಮಲ್ಲೊಬ್ಬ ತಾಯಿ ಹುಟ್ಟಲಿಲ್ಲ ಅಂದರೆ ಎಂಥ ಬಂಡ್ ಜನ್ಮ ಇರಬೇಕು ನಿಮ್ಮದು ಅಂತಾನೆ ಜೀವ. ಜೀವ ಅಂತ ವಜ್ರೇಶ್ವರಿ ಕೂಗ್ತಾಳೆ. ಶ್, ನಾನು ನಿಮ್ಮ ದಾರಿಗೆ ಬರಲಿಲ್ಲ ಅಂದರೆ ನನ್ನ ಮಗಳನ್ನ ಏನೋ ಮಾಡಿಬಿಡ್ತೀನಿ ಅಂತ ಹೆದರಿಸೋಕೆ ನೋಡ್ತಿದ್ದೀರಾ? ಈ ಬೇಳೆ ಎಲ್ಲ ನನ್ನ ಹತ್ರ ಬೇಲ, ನಂಬಿಕೆ ಬರ್ತಿಲ್ವಾ ನಿಮಗೆ? ಲೈವ್ ಡೆಮೋ ಕೊಡ್ತೀನಿ ಬನ್ನಿ ಅಂತಾನೆ ಜೀವ. ಈಚೆ ಮನೋಹರ್ ಬಾಲನ ಹತ್ರ, ಬಾಲ, ರಚನಾ ನಿನ್ನೆ ಶೂಟಿಂಗ್ನಿಂದ ಬಂದಾಗಿಂದ ಗಮನಿಸ್ತಾನೆ ಇದ್ದೀನಿ, ಅವಳು ನಾರ್ಮಲ್ ಆಗಿಲ್ಲ ಅಂತಾರೆ. ನೀವು ನಾರ್ಮಲ್ ಆಗಿಲ್ಲ, ಒಂದೊಂದು ಸಲ ಚೆನ್ನಾಗಿ ಮಾತಾಡಿಸ್ತೀರಾ, ಒಂದೊಂದು ಸರ್ತಿ ಮುಖ ತಿರುಗಿಸ್ಕೊಂಡಿರ್ತೀರಾ ಅಂತಾನೆ ಬಾಲ. ನಾನು ಯಾಕೆ ಹೀಗಿದ್ದೀನಿ ಅಂತ ಮುಂದೊಂದು ದಿನ ವಿವರವಾಗಿ ಹೇಳ್ತೀನಿ, ದಯವಿಟ್ಟು ಅಲ್ಲಿವರೆಗೆ ಏನೂ ಕೇಳಬೇಡ. ನನಗೆ ರಚನಾ ಚೆನ್ನಾಗಿರಬೇಕು, ಅವಳ ಸಂಸಾರ ಸುಖವಾಗಿರಬೇಕು, ಏನಾಯಿತು ಅಂತ ಹೇಳು ಅಂತಾರೆ ಮನೋಹರ್. ಸರ್, ನಿನ್ನೆ ಶೂಟಿಂಗ್ ಸ್ಪಾಟಲ್ಲಿ ಅಂತ ಅಲ್ಲಿ ನಡೆದಿರೋದನ್ನೆಲ್ಲ ಬಾಲ ಹೇಳ್ತಾನೆ. ಆ ವಿಚಿತ್ರವಾದ ಹೆಂಗಸಿಗೂ ವಜ್ರೇಶ್ವರಿಗೂ ಏನೋ ಕನೆಕ್ಷನ್ ಇದೆ ಸರ್ ಅಂತಾನೆ ಬಾಲ. ಹೇಗೆ ಹೇಳ್ತೀಯಾ ಅಂತಾರೆ ಮನೋಹರ್. ನಿಮ್ಮ ಹಾಗೆ ನಾನು ಆ ಕಥೆನ ಇನ್ನೊಂದು ದಿನ ವಿವರವಾಗಿ ಹೇಳ್ತೀನಿ, ಅಲ್ಲಿವರೆಗೂ ಏನು ಕೇಳಬೇಡಿ ಅಂತ ಬಾಲ ಹೋಗ್ತಾನೆ. ಆಗ ಮನೋಹರ್ ತೇಜಂಗೆ ಕಾಲ್ ಮಾಡಿ ತೇಜ ಅಂತಾರೆ. ಈಚೆ ಜೀವ ರೂಮಿನ ಡೋರ್ ಓಪನ್ ಮಾಡ್ತಾನೆ. ವಜ್ರೇಶ್ವರಿ ರೂಮ್ ಒಳಗಡೆ ನೋಡ್ತಾಳೆ. ಇಷ್ಟು ದಿನ ನೀವು ನನಗೆ ಆಫರ್ ಕೊಡ್ತಿದ್ರಿ, ಆದರೆ ನಾನಿವತ್ತು ನಿಮಗೆ ಚಿನ್ನದಂಥ ಆಫರ್ ಕೊಡ್ತಿದ್ದೀನಿ. ಅಲ್ಲಿ ನೋಡಿ, ಇಬ್ಬರು ನೆಮ್ಮದಿಯಾಗಿ ಮಲ್ಕೊಂಡಿದ್ದಾರೆ. ನಾನು ಇಲ್ಲೇ ಬಾಗಿಲಲ್ಲೇ ನಿಂತಿರ್ತೀನಿ, ನೀವು ಒಳಗಡೆ ಹೋಗಿ ಶಬ್ದ ಆಗದ ಹಾಗೆ ಕೃಷ್ಣನ ಒಂದು ಸರ್ತಿ ಟಚ್ ಮಾಡಿಬಿಟ್ಟು ವಾಪಸ್ ಬರಬೇಕು. ನೀವು ಇದನ್ನು ಮಾಡಿದರೆ ನಿಮ್ಮ ಕೇಸನ್ನು ನಾನು ಡ್ರಾಪ್ ಮಾಡ್ತೀನಿ. ಹ್ಞೂ ರೀ, ನೀವು ರಚನಾ ತಾಯಿ ಅಲ್ಲ ಅನ್ನೋ ರಹಸ್ಯ ರಹಸ್ಯವಾಗೇ ಇರುತ್ತೆ. ನೀವು ಇವಾಗ ಮಾಡಬೇಕಾಗಿರೋದು ಇಷ್ಟೇ, ನೀವು ಒಂದು ಸಲ ಹೋಗಿ ಕೃಷ್ಣನ ಹಿಂಗೆ ಮುಟ್ಟಿ ವಾಪಸ್ ಬರಬೇಕು ಅಂತಾನೆ ಜೀವ. ಈಚೆ ಆರತಿ ನಿಧಿಗೆ ಅರ್ಶಿಣದ ಹಾಲನ್ನು ಕೊಟ್ಟು ಕುಡಿ, ಆರೋಗ್ಯಕ್ಕೆ ಒಳ್ಳೆಯದು ಅಂತಾರೆ. ರಚನಾ ಅಕ್ಕ ತುಂಬ ಡಿಸ್ಟರ್ಬ್ ಆಗಿದ್ದಾಳೆ, ಮನೆ ಅಟ್ಮಾಸ್ಫಿಯರ್ ಮೊದಲಿನ ಥರ ಇಲ್ಲ, ಸಮಥಿಂಗ್ ಫಿಶಿ ಅನ್ನಿಸ್ತಿದೆ ಅಮ್ಮ, ನನ್ನ ಅಬ್ಸೆನ್ಸಲ್ಲಿ ಏನಾದರೂ ನಡೀತಾ ಅಂತಾಳೆ ನಿಧಿ. ಆಗ ಆರ್ತಿಗೆ ಅಜ್ಜಿ ಹತ್ರ ಮಾತಾಡಿದ್ದೆಲ್ಲ ಘಟನೆ ನೆನಪಾಗುತ್ತೆ. ಹಾಗೇನಿಲ್ಲ, ಹಾಲು ಕುಡಿ ಅಂತ ಆರತಿ ಹೋಗ್ತಾರೆ. ಈಚೆ ವಜ್ರೇಶ್ವರಿ ಕೃಷ್ಣನ್ನ ಹೋಗಿ ಮುಟ್ಟು ಬಂದರೆ ನಾನು ಅಮ್ಮ ಅಲ್ಲ ಅನ್ನೋ ಸತ್ಯ ರಚನಾಗೆ ಹೇಳಲು ಅಗತ್ಯ ಇಲ್ಲ, ರಹಸ್ಯ ರಹಸ್ಯ ಆಗಿರುತ್ತೆ, ಹೇಗೆ ನಂಬೋದು ನಿನ್ನನ್ನು ಅಂತಾಳೆ.
ನನ್ನ ಮಗಳ ಮೇಲಾಣೆ ಅಂತಾನೆ ಜೀವ. ಆಗ ವಜ್ರೇಶ್ವರಿ ಕೃಷ್ಣನ ಹತ್ರ ಹೋಗ್ತಾಳೆ. ಕೃಷ್ಣನ ಮುಟ್ಟಬೇಕು ಅಂತ ಕೈ ಮುಂದೆ ಮಾಡಿದಾಗ ರಚನಾ ಅಮ್ಮನ ಕೈನ ಹಿಡ್ಕೊಂಡು ಎದ್ದು ಕೂತ್ಕೋತಾಳೆ. ಅಮ್ಮ ನೀನಾ ಅಂತಾಳೆ. ಅದು ನಾನು ನಿನ್ನ ನೋಡೋಕೆ ಅಂತ ಬಂದೆ, ಅಷ್ಟರಲ್ಲಿ ಮಗು ಮಗಳು ತಿರ್ಕೊಳ್ತಿತ್ತು, ಹಿಡ್ಕೊಳ್ಳೋಕೆ ಹೋದೆ ಅಷ್ಟರಲ್ಲಿ ಅಂತಾಳೆ ವಜ್ರೇಶ್ವರಿ. ಆಗ ಜೀವ ಬಂದು thank you ಅತ್ತೆಮ್ಮ, ಮೊಮ್ಮಗಳ ಮೇಲೆ ನಿಮಗಿರೋ ಪ್ರೀತಿಗೆ. ರಚನಾ ಒಳ್ಳೆ ನಿದ್ರೇಲಿದ್ರಿ ನೀವು, ಅದು ಹೇಗೆ ಚಕ್ಕಂತ ಎಚ್ಚರಾಗ್ಬಿಡ್ತು ಅಂತಾನೆ. ಯಾರೋ ಬಂದು ಕೃಷ್ಣನ ಮುಟ್ಟೋ ಥರ ನಿದ್ದೆಲಿ ಫೀಲ್ ಆಯಿತು ನನಗೆ, ನೋಡಿದರೆ ಅಮ್ಮ ಅಂತಾಳೆ ರಚನಾ. ನಾನು ಹೇಳಿದೆ ಅವರಿಗೆ ನಿದ್ರೆ ಮಾಡ್ತಿದ್ದಾರೆ, ಡಿಸ್ಟರ್ಬ್ ಮಾಡಬೇಡಿ ಅಂತ, ನನ್ನ ಮಾತೆಲ್ಲಿ ಕೇಳ್ತಾರೆ ಅತ್ತಮ್ಮ, ಇವಾಗ ಸಮಾಧಾನ ಆಯಿತಾ ನಿಮಗೆ ಅಂತಾನೆ ಜೀವ. ರಚನಾ ನೀನು ರೆಸ್ಟ್ ಮಾಡು, ನಾನು ಬೆಳಿಗ್ಗೆ ಸಿಗ್ತೀನಿ, ಗುಡ್ ನೈಟ್ ಅಂತ ಹೊರಗಡೆ ಬಂದು ನಿಂತ್ಕೋತಾಳೆ ವಜ್ರೇಶ್ವರಿ. ಆಗ ಜೀವ ಬಂದು ಅತ್ತೆಮ್ಮ ಏನು ಅತ್ತೆಮ್ಮ, ಒಂದು ಗೋಲ್ಡನ್ ಚಾನ್ಸ್ ಕೊಟ್ಟರೆ ಗೋಲ್ ಹೊಡಿದೆ ಬರೀ ಕೈನಲ್ಲಿ ಬಂದುಬಿಟ್ರಲ್ಲ, ಛೇ ಛೇ, ನಿಮ್ಮನ್ನು ನೋಡ್ತಿದ್ರೆ ನನಗೆ ತುಂಬ ಫೀಲ್ ಆಗ್ತಿದೆ. ಇಷ್ಟು ವರ್ಷ ಕೃಷ್ಣನಿಗೆ ಅಪ್ಪ ಅನ್ನೋ ಹೆಸರಲ್ಲಿ ನಾನು ಮಾತ್ರ ಕಾವಲುಗಾರನಾಗಿದ್ದೆ, ಆದರೆ ಈಗ ರಚನನ್ನು ಅಮ್ಮ ಹೆಸರಲ್ಲಿ ಕಾವಲಿಗೆ ನಿಂತಿದ್ದಾಳೆ. ಒಂದು ಕೃಷ್ಣನ ಜೊತೆ ನಾನು ಇರ್ತೀನಿ, ಇಲ್ವೋ ರಚನಾ ಇರ್ತಾಳೆ. ಇಬ್ಬರನ್ನು ದಾಟ್ಕೊಂಡು ನೀವು ಕೃಷ್ಣನ ಟಚ್ ಮಾಡೋಕ್ಕಾಗಲ್ಲ. ಇದನ್ನೆಲ್ಲ ಬಿಟ್ಟು ತಾಯಿ ಥರ ಸೈಲೆಂಟ್ ಆಗಿದ್ಬಿಡಿ, ರಚನಾಗೆ ಎಲ್ಲ ಸತ್ಯನೂ ಹೇಳಿಬಿಡಿ ಅಂತಾನೆ ಜೀವ. ಇಲ್ಲ, ನಾನು ಸತ್ಯನ ಹೇಳಲ್ಲ ಅಂತಾಳೆ ವಜ್ರೇಶ್ವರಿ. ಬೇಡ ಬಿಡಿ, ನಾನೇ ಹೇಳ್ತೀನಿ ಅಂತಾನೆ ಜೀವ. ಆಗ ವಜ್ರೇಶ್ವರಿ ನಗ್ತಾಳೆ. ನೀವು ಯಾಕೆ ನಗ್ತಿದ್ದೀರಾ ಅಂತ ನನಗೆ ಗೊತ್ತು. ಅಯ್ಯೋ ಗೂಬೆ, ನೀನು ಹೇಳಿದರೆ ಅವಳು ನಂಬಲ್ಲ ಅಂತ ತಾನೆ, ಅದಕ್ಕೆ ನಾನು ಡಿ ಎನ್ ಎ ರಿಪೋರ್ಟ್ ಸಮೇತ ಅವಳ ಹತ್ರ ಹೋಗ್ತೀನಿ, ಮಾ ಸೋತ್ರು ರಿಪೋರ್ಟ್ ನನ್ನನ್ನು ಗೆಲ್ಲಿಸ್ಬಿಡುತ್ತೆ ಅಂತಾನೆ ಜೀವ. ಬೇಡ ಬೇಡ, ಆ ಕೆಲಸ ಮಾಡಬೇಡ, ನಾನೇ ಹೇಳ್ತೀನಿ ಅಂತಾಳೆ ವಜ್ರೇಶ್ವರಿ. ಇನ್ನೂ ಎಣಿಸಿ ಇಪ್ಪತ್ತೆಂಟು ಗಂಟೆ ಟೈಮ್ ಇದೆ ನಿಮ್ಮ ತಪ್ಪನ್ನು ಒಳ್ಳೆ ದಾರೀಲಿ ಸರಿ ಮಾಡ್ಕೊಳ್ಳೋಕ್ಕೆ. ಶುಭರಾತ್ರಿ ಅತ್ತೆಮ್ಮ ಅಂತ ಹೋಗ್ತಾನೆ ಜೀವ. ಈಚೆ ರಚನಾ ಹೊರಗಡೆ ನೋಡ್ತಾ ನಿಂತಿರ್ತಾಳೆ. ಜೀವ ಬಂದು ರಚನಾ ಬನ್ನಿ ಇಲ್ಲಿ ಅಂತ ಅವಳನ್ನು ಕೂರಿಸಿ ಅವಳ ತಲೆಗೆ ಎಣ್ಣೆನ ಹಾಕ್ತಾನೆ. ಜೀವ ಏನು ಮಾಡ್ತಿದ್ದೀರಾ ಅಂತಾಳೆ ರಚನಾ. ಸುಮ್ಮನೆ ಕೂತಿರಿ ಅಂದೆ. ಯಾವುದಾದ್ರೂ ಚಿಂತೆ ಕಾಡುವಾಗ ತಲೆಯಲ್ಲಿರೋ ನರಗಳಲ್ಲಿ ರಕ್ತ ಸಂಚಾರ ಕಡಿಮೆ ಆಗಿಬಿಡುತ್ತಂತೆ. ಆಗ ಈ ಥರ ಮಸಾಜ್ ಮಾಡೋದ್ರಿಂದ ಎಲ್ಲ ಸರಿ ಹೋಗ್ತಾ ನಮಗೊಂದು ರಿಲೇ ರಿಲ್ಯಾಕ್ಸೇಷನ್ ಸಿಗುತ್ತಂತೆ, ಚಿಂತೆ ತಟ್ಟಂತ ಮಾಯವಾಗುತ್ತಂತೆ. ನಮ್ಮ ಬಗ್ಗೆ ಕಾಳಜಿ ತೋರಿಸೋರು ಇರುವಾಗ ನಾವ್ಯಾಕೆ ಚಿಂತೆ ಮಾಡಬೇಕು ಅಂತ ತಲೆನ ಮಸಾಜ್ ಮಾಡ್ತಾನೆ ಜೀವ. ಈ ಥರ ಒಂದು ಟೆಕ್ನಿಕ್ ಇದೆ ಅಂತ ಗೊತ್ತೇ ಇರಲಿಲ್ಲ ಅವಳು ಹೇಳೋವರೆಗೂ ಅಂತಾನೆ. ಯಾರು ಅಂತಾಳೆ ರಚನಾ. ಮಾಧುರಿ ರೀ, ನಿಮ್ಮನ್ನು ಕೃಷ್ಣ ಸ್ಟಾರ್ ಅಂತ ಯಾಕೆ ಕರೀತಾರೆ ಗೊತ್ತಾ? ಪದೇ ಪದೇ ಅವಳು ಅವಳ ಅಮ್ಮನ ಬಗ್ಗೆ ಕೇಳುವಾಗ ಏನು ಹೇಳಬೇಕು ಅಂತ ಗೊತ್ತೇ ಆಗ್ತಿರಲಿಲ್ಲ. ಅದಕ್ಕೆ ಆಕಾಶನ ತೋರಿಸಿ ಅಮ್ಮ ಸ್ಟಾರ್ ಆಗಿಬಿಟ್ಟಿದ್ದಾಳೆ ಅಂತಿದ್ದೆ. ಅದೇ ಟೈಮಲ್ಲಿ ಸ್ಕೂಲಲ್ಲಿ ಅವಳ ಟೀಚರು ಒಂದು ಕತೆ ಹೇಳಿದ್ರಂತೆ, ಆಕಾಶದಲ್ಲಿರೋ ಸ್ಟಾರು ಭೂಮಿಗೆ ಬಂದು ರಾಜಕುಮಾರಿಯಾಗಿ ಬದಲಾಗಿ ಹೋಗುತ್ತೆ ಅಂತ. ಚಕ್ ಅಂತ ನನ್ನ ಹತ್ರ ಬಂದು ಕೇಳಿದ್ಲು, ಬೇಬಿ ಆಕಾಶದಲ್ಲಿರೋ ಅಮ್ಮ ಸ್ಟಾರು ಭೂಮಿಗೆ ಬಂದರೆ ಅಮ್ಮ ಆಗಿ ಬದಲಾಗ್ತಾಳ ಅಂತ. ಮಗು ಮನಸ್ಸಿಗೆ ನೋವು ಕೊಡಬಾರ್ದು ಅಂತ ನಾನು ಹೌದು ಅಂತ ಹೇಳಿದ್ದೆ. ಅದಾದಮೇಲೆ ಅವಳು ನಿಮ್ಮನ್ನು ನೋಡಿದ್ಲು, ನೀವೇ ಮಾಧುರಿ ಅಂದ್ಕೊಂಡು ಮುಂದಿನ ಕತೆ ಎಲ್ಲ ನಿಮಗೆ ಗೊತ್ತಿದೆ ಅಂತಾನೆ ಜೀವ.
ನೀವು ಮಾಧುರಿನ ತುಂಬ ಮಿಸ್ ಮಾಡ್ಕೋತಿದ್ದೀರಾ ಅಲ್ವಾ ಅಂತಾಳೆ ರಚನಾ. ನಾನು ನನ್ನನ್ನೇ ಮಿಸ್ ಮಾಡ್ಕೋತಿದ್ದೀನಿ ಅಂತಾನೆ ಜೀವ. ಈಚೆ ವಜ್ರೇಶ್ವರಿ ರೂಮಿಗೆ ಬಂದು ಕೂತ್ಕೊಂಡು ತಲೆನ ಹಿಡ್ಕೊಂಡು ಓ ಮೈ ಗಾಡ್ ಏನು ಮಾಡಲಿ ಅಂತ ಗಡಿಯಾರನ ನೋಡಿ ಅದನ್ನು ಹಿಡ್ಕೊಂಡು ನೆಲಕ್ಕೆ ಬಿಸಾಕಿ ಒಡೆದಾಕ್ತಾಳೆ. ಈ ವಜ್ರೇಶ್ವರಿ ಡಿಸೈಡ್ ಮಾಡಿದರೆ ಸಮಯನೂ ಸೈಲೆಂಟ್ ಆಗಿಬಿಡುತ್ತೆ ಅಂತಾಳೆ. ಆಗ ಮತ್ತೆ ಕ್ಲಾಕ್ ಸೌಂಡ್ ಬರುತ್ತೆ. ನೋಡಿದಾಗ ನೆಲದಲ್ಲಿರೋ ಕ್ಲಾಕಿಂದ ಸೌಂಡ್ ಬರ್ತಿರುತ್ತೆ. ಅದನ್ನು ಮೆಟ್ಟಿ ಮೆಟ್ಟಿ ಹಾಕ್ತಾಳೆ ವಜ್ರೇಶ್ವರಿ. ಆಗ ತೇಜ ಬಂದು ಅತ್ತಿಗೆ ಕರೆದ್ರ ಅಂತಾನೆ. ಈ ಜೀವ ಪ್ರಾಬ್ಲಮ್ಗೆ ಏನು ಸೊಲ್ಯೂಷನ್ ತೇಜ ಅಂತಾಳೆ ವಜ್ರೇಶ್ವರಿ. ಕಾಲು ಹಿಡ್ಕೊಳ್ಳೋದನ್ನು ಬಿಟ್ಟರೆ ಬೇರೆ ಯಾವ ದಾರಿನೂ ಇಲ್ಲ ಅತ್ತಿಗೆ. I mean to say ಅವನು ಒಂಥರ ಜಿಗಟ ಮನುಷ್ಯ ಅತ್ತಿಗೆ. ಆ ಜಿಗಣೆ ಇರುತ್ತಲ್ಲ ಅದು ಮನುಷ್ಯನಿಗೆ ಒಂದ್ಸಲ ಅಂಟ್ಕೊಂಡ್ರೆ ರಕ್ತ ಕುಡಿಯೋವರೆಗೂ ಬಿಡಲ್ವಂತೆ. ಇವನು ಅದೇ ಥರನೇ ಸರೆಂಡರ್ ಆಗ್ಬೋದು ಬಿಟ್ಟರೆ ಬೇರೆ ಸೊಲ್ಯೂಷನ್ ಇಲ್ಲ ಅತ್ತಿಗೆ ಅಂತಾನೆ ತೇಜ. ಈಗಲೇ ಹೋಗಿ ಅವನ ಕಾಲಿಗೆ ಬಿದ್ದುಬಿಡ್ಲಾ, ಒಂದು ಒಳ್ಳೆ ಮುಹೂರ್ತ ಫಿಕ್ಸ್ ಮಾಡಿ ನನಗೆ ಹೇಳ್ತೀಯಾ ನೀನು ಅಂತಾಳೆ ವಜ್ರೇಶ್ವರಿ. ಅತ್ತಿಗೆ ಅಂತಾನೆ ತೇಜ. ನೀನಾದರೂ ಒಳ್ಳೆ ಐಡಿಯಾ ಕೊಡೆಯ್ಯ ಅಂತ ಕರೆಸಿದರೆ ಅವನ ಪರಾಕ್ ಹಾಕ್ಕೊಂಡು ನಿಂತ್ಕೊಂಡಿದ್ಯಾ ಅಂತಾಳೆ ವಜ್ರೇಶ್ವರಿ. ಅವನ ಕತೆನೇ ಮುಗಿಸ್ಬಿಡೋಣ ಅಂದರೆ ರಚನೆಗೆ ಗಂಡ ಆಗಿಬಿಟ್ಟ, ನನಗೇನು ತೋಚ್ತಾನೆ ಇಲ್ಲ ಅತ್ತಿಗೆ ಅಂತಾನೆ ತೇಜ. ನನಗೆ ತೋಚ್ತಾ ಇದೆ, ನೀನಿನ್ನು ಹೊರಡು ಅಂತಾಳೆ ವಜ್ರೇಶ್ವರಿ. ತೇಜ ಹೋಗ್ತಾನೆ. ಈಚೆ ಜೀವ ಬಿಸಿಲು ಬೇಗಿಗೆ ಸುಡ್ತಾ ಇರೋ ಮರಳು ಗಾರ್ಡನ್ನ ಇದ್ದಕ್ಕಿದ್ದ ಹಾಗೆ ತಂಪಾದ ಮಳೆ ಬಂದು ಆವರಿಸ್ಕೊಂಡ್ರೆ ಹೇಗಿರುತ್ತೆ ಹಾಗೆ ಇತ್ತು ರೀ ಅವಳ ಪ್ರವೇಶ ನನ್ನ ಜೀವನದಲ್ಲಿ. ನಿಮ್ಮನ್ನು ನೋಡಿದ ತಕ್ಷಣ ಕೃಷ್ಣ ಹೇಗೆ ನೀವೇ ನಮ್ಮಮ್ಮ ಅಂತ ಫಿಕ್ಸ್ ಆಗಿಬಿಟ್ಲು, ಮಾಧುರಿ ನೋಡಿದ ತಕ್ಷಣ ನಾನು ಹಾಗೆ ಫಿಕ್ಸ್ ಆಗಿದ್ದೆ ಅವಳೇ ನನ್ನ ಹೆಂಡತಿ ಅಂತ. ಅದೃಷ್ಟ ನನ್ನ ಕಡೆ ಇತ್ತು, ಮಾಧುರಿ ನನ್ನ ಕೈ ಹಿಡಿದ್ಲು. ಆ ಕ್ಷಣದಿಂದ ಬದುಕು ಅದ್ಭುತವಾಗಿತ್ತು. ಪ್ರತಿ ಕ್ಷಣ ಅವಳ ಪ್ರೀತಿಲಿ ಮೈ ಮರ್ತಾ ಬಿಡ್ತಿದ್ದೆ. ನಾನು ಮಾಧುರಿ ನಮ್ಮ ಪುಟ್ಟ ಮರಿ, ಇಷ್ಟೇ ನಮ್ಮ ಪ್ರಪಂಚ. ಹಣದ ಕೊರತೆ ಇತ್ತು, ಆದರೆ ಆನಂದಕ್ಕಲ್ಲ. ಮುಂದೆ ಕೃಷ್ಣ ಬಂದಳು, ನಮ್ಮ ಆನಂದ ಹೆಚ್ಚಾಯಿತು. ಯಾರು ಕೆಟ್ಟ ಕಣ್ಣು ಬಿತ್ತೋ ನನ್ನ ಮೇಲೆ, ಮಾಧುರಿ ಆಕ್ಸಿಡೆಂಟ್ ಆಗಿಬಿಡ್ತು. ನಮ್ಮ ಬದುಕಿನ ಹಣತೆ ಆರೋಯ್ತು. ನನ್ನ ಪ್ರಪಂಚ ಪರ್ಮನೆಂಟಾಗಿ ಕತ್ಲಾಗೋಯ್ತು. ಎಲ್ಲ ಇದ್ದು ನಾನು ಒಂದೇ ದಿನದಲ್ಲಿ ಏನೂ ಇಲ್ದಂಗೆ ಆಗಿಬಿಟ್ಟೆ ಅಂತಾನೆ ಜೀವ. ರಚನಾ ಅಳ್ತಾಳೆ. ರಚನಾ, ನೀವು ಯಾಕೆ ಅಳ್ತಿದ್ದೀರಾ? ನನ್ನ ಫೀಲಿಂಗ್ಸ್ನ ನಿಮ್ಮ ಹತ್ರ ಹೇಳ್ಕೋಬೇಕು ಅನಿಸ್ತು, ಹೇಳಿದೆ ಅಷ್ಟೇ, ಅಳಬೇಡಿ ರಚನಾ ಅಂತಾನೆ ಜೀವ. ಸಾರಿ ಜೀವ, ಆ್ಯಕ್ಚುಲಿ ಆ ಆಕ್ಸಿಡೆಂಟ್ ಮಾಡಿದ್ದು ಅಂತ ರಚನಾ ಹೇಳುವಾಗ ವರ್ಷಾನುಗಟ್ಟಲೆ ಹುಡುಕ್ಬಿಟ್ಟಿದ್ದೀನಿ ಆ ಪಾಪಿಗೋಸ್ಕರ, ಸಿಗಲಿಲ್ಲ, ತಪ್ಪಿಸ್ಕೊಂಡ್ಬಿಟ್ಟ ಅಂತಾನೆ ಜೀವ. ಒಂದು ವೇಳೆ ಆ ಸ ಪಾಪಿ ಸಿಕ್ಕಿದ್ರೆ ಏನು ಮಾಡ್ತೀರಾ ಅಂತಾಳೆ ರಚನಾ. ಆ ಪಾಪಿ ಸಿಕ್ಕಿದ್ರೆ ಈ ಕೈನಲ್ಲೇ ಸಾವು ಅವನಿಗೆ ಅಂತಾನೆ ಜೀವ. ಆಗ ಶಾಕ್ನಿಂದ ನೋಡ್ತಾಳೆ ರಚನಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.